ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಬಣದಿಂದ ಶಾಸಕರ ಖರೀದಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ pralhad joshi ವಿರುದ್ಧ ಸಚಿವ Ramalinga Reddy ತಿರುಗೇಟು ಕೊಟ್ಟಿದ್ದಾರೆ. ನಮ್ಮಲ್ಲಿ ಶಾಸಕರನ್ನ ಖರೀದಿ ಮಾಡುವವರು ಯಾರೂ ಇಲ್ಲ. ಸಿಎಂ ಸಿದ್ದರಾಮಯ್ಯಗೆ ಡಿ ಕೆ she ಸೇರಿದಂತೆ ಎಲ್ಲರ ಬೆಂಬಲ ಇದೆ. ಸಿದ್ದರಾಮಯ್ಯ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ ಹೇಳಿದ್ದಾರೆ. ಸರ್ಕಾರ ಇರುವವರೆಗೂ ಸಾಧನಾ ಸಮಾವೇಶ ಮಾಡ್ತಾ ಇರ್ತೇವೆ. ಬಿಜೆಪಿಯವರು ಸಾಧನೆ ಮಾಡಿಲ್ಲ, ಅದಕ್ಕೆ ಸಮಾವೇಶ ಮಾಡಲಿಲ್ಲ. ಸಿಎಂ ಡಿ ಸಿ ಎಂ ಇಬ್ಬರು ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಮಂಗಳೂರಿನಲ್ಲಿ ಮಾತನಾಡಿದಂಥ ಸಾರಿಗೆ ಸಚಿವ Ramalinga Reddy ಈ ಹೇಳಿಕೆ ಕೊಟ್ಟಿದ್ದಾರೆ.
ಡಿ ಕೆ ಶಿವ ಇಲ್ಲ ಡಿ
ಶಾಸಕ ಸಪೋರ್ಟ್ ಇಲ್ಲ ಅಂತ ಇಲ್ಲ, ಅವರಿಗೂ ಇದೆ. ಅಂದ್ರೆ ಇದರ ಅರ್ಥ ಏನು? ಈ ಕ್ಷಣದಲ್ಲಿ ಮುಂದೆ ಆದ್ರೂ ಚೇಂಜ್ ಆಗ್ಬೋದಾ ಅಂತ.
ಒಂದು ನಿಮಿಷ ಇರಿ. ಸಿದ್ದರಾಮಯ್ಯ ಅವ್ರಿಗೆ ಡಿ ಕೆ ಶಿವಕುಮಾರು ಸೇರಿಸಿ ಎಲ್ಲರ ಬೆಂಬಲ ಇದೆ.
ಅಲ್ಲ, ಈ ಅವ್ರು ಹೇಳ್ತಾ ಇರೋದು ಸದ್ಯದ ಸದ್ಯದ ಪರಿಸ್ಥಿತಿ ಸದ್ಯದ ಪರಿ ಅಲ್ಲ ಸದ್ಯದ ಪರಿಸ್ಥಿತಿ ಅಲ್ಲ ಸರ್, ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಗೆ ಸಪೋರ್ಟ್ ಇದೆ, ಅದು ಮುಂದೆ ಚೇಂಜ್ ಆಗ್ಬೋದಂತ ಅವ್ರದ್ದೊಂದು ಹಿಂಟ್ ಇದೆ.
ಅವ್ರು ನನ್ನ ಮಾತು ಕೇಳಿ ನೀವು, ಅವ್ರು ಅವ್ರು ಹೇಳಿದ್ದಕ್ಕೆ ನಾನು ಕಾಮೆಂಟ್ ಮಾಡಲ್ಲ.
ಹಾಗಾದ್ರೆ
ಈಗ ಆ ಥರದ್ದು ಏನೂ ಆಗಲ್ಲ. ಸಿದ್ದರಾಮಯ್ಯವರೇ ಭಾಳ ಸ್ಪಷ್ಟವಾಗಿ ನಾನು ಐದು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ.
ಸರ್, ಹಾಗಾದ್ರೆ ಜುಲೈ ಹದಿನೆಂಟಕ್ಕೆ ಸಮಾವೇಶ ಯಾಕೆ ಮಾಡ್ತಿದ್ದೀರಿ ಸರ್?
ಆಮೇಲೆ ಒಂದು ನಿಮಿಷ ಇರಿ, ಯಾವ ಸಮಾವೇಶ?
ಈಗ ಸಾಧನಾ ಸಮಾವೇಶ ಮೈಸೂರಲ್ಲಿ ಇದು ಮಾಡಿದ್ದಾರೆ.
ಅಯ್ಯೋ, ಮಾಡಲೇಬೇಕು, ಸರ್ಕಾರ ಇರೋವರೆಗೂ ಮಾಡಲೇಬೇಕು
ಅಲ್ಲ, ಈ ಈ ಪರಿಸ್ಥಿತಿ ಈ ಪರಿಸ್ಥಿತಿಯಲ್ಲಿ ಏನು ಇದಿರ್ಲಿಲ್ಲ, ಸಮಾವೇಶ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ
ಸಮಾವೇಶ. ಸರ್ಕಾರ ಇರೋವರೆಗೂ ಸಮಾವೇಶಗಳು ಮಾಡ್ತಾ ಇರಬೇಕು. ಜನಕ್ಕೆ ನಾವು ಮಾಡಿರ್ತಕ್ಕಂಥ ಸಾಧನೆಗಳೆಲ್ಲ ತಿಳಿಸ್ತಾ ಇರಬೇಕು. ನಾವು ಯಾಕೆ ಸಾಧನೆ ಮಾ ಸಾಧನಾ ಸಮಾವೇಶ ಮಾಡ್ತೀವಿ ಅಂದರೆ,
ಅಲ್ಲ ಸರ್,
ಇಬ್ರು ನಾಯ ಅಲ್ಲ ಇಬ್ರು ನಾಯಕರ ಮಧ್ಯೆ ಇಬ್ರು ನಾಯಕರ ಮಧ್ಯೆ ಬಲ ಹೆಚ್ಚಿಸ್ಕೊಳ್ಳೋ
ನಾವು ಸಾಧನೆ ಮಾಡಿದ್ದೀವಿ. ಬಿ ಜೆ ಪಿಯವರು ಬಿ ಜೆ ಪಿಯವರು ನಾಲ್ಕು ವರ್ಷ ಇದ್ರಲ್ಲ, ಯಾಕೆ ಸಮಾವೇಶ ಸಾಧನಾ ಸಮಾವೇಶ ಮಾಡಲಿಲ್ಲ? ಅವ್ರೇನು ಸಾಧನೆ ಮಾಡಿರಲಿಲ್ಲ.
ಸರ್, ಈಗ ಇಬ್ರು ನಾಯಕರ ಮಧ್ಯೆ ಬಲ ಹೆಚ್ಚಿಸ್ಕೊಳ್ಳೋ ಪ್ರಯತ್ನ ಆಗ್ತಾ ಇದೆಯಾ?
ಸರ್ ಈಗ ಇದು ಶಕ್ತಿ ಪ್ರದರ್ಶನ ಸಿಎಂ ಅವರು ಈಗ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಭಾಗದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸಿಎಂ ಅವರು ಮುಂದಾಗ್ತಾ ಇರುವಂತದ್ದು.
ಈಗ head and tail C M D C M C M D C M ಇಬ್ಬರು ಹೆಡ್ ಆ್ಯಂಡ್ ಟೈಲ್ ಇದ್ದಂಗೆ, ಒಂದೇ ಕಾಯಿನವರು.
ಇಲ್ಲ, ಉತ್ತರ ಕರ್ನಾಟಕದ ಹತ್ರ ಮಾಡೋದಾಗತ್ತಲ್ಲ sir?
ಯಾಕೆ ತಲೆ ಕೆಡಿಸ್ಕೊಳ್ತೀರ ನೀವು?
ಇಲ್ಲ, ಸಿಎಂ ಮೊನ್ನೆ ಮಾತಿನ ನಂತರ ಬಲ ಹೆಚ್ಚಿಸಿಕೊಳ್ಳೋ ಪ್ರಯತ್ನಗಳಾಗ್ತಾ ಇದೆಯಾ ಅಂತ.
ಅಲ್ಲ ಸರ್, ಅದನ್ನು ಉತ್ತರ.
ಈಗ ಡಿ ಕೆ ಶಿವಕುಮಾರ್ ಅವರೇ ಏನು ಹೇಳಿದ್ದಾರೆ? ಏನು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು? ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ? ಇಲ್ಲ. ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ಕೇಳಿ.